ಎಂಪ್ಲಾಯ್ಮೆಂಟ್ ಇಸ್ ಇಂಪಾರ್ಟೆಂಟ್ ವಾಟ್ ವಾಟ್ಸ್ ಲೈಕ್ ಯು ಗು ಮನ್ ಆಪರ್ಚುನಿಟಿ ಅವರು ರೆಕ್ಟಿಫೈ ಮಾಡ್ಕೊಳ್ಳಿ ಅರ್ಥ ಆಯ್ತಾ ನಮ್ಮಲ್ಲಿ ಎಂಟರ್ಟೈನ್ಮೆಂಟ್ ಆಗಬೇಕು ಮತ್ತೊಂದು ನಾನೇ ಹೋಗಿ ಅದನ್ನ ಇನಾಗ್ರೆಟ್ ಮಾಡಿದ್ದು ಹೋಗಿರೋದು ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಅವ್ರಿಗೆ ನೆಮ್ಮದಿನೇ ಬರಲ್ಲ ರೀ ಅವ್ರಿಗೆ ಶಕ್ತಿನೇ ಬರಲ್ಲ ಪಾಪ ನನ್ ಸುದ್ದಿ ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೆ ನಿದ್ರೂ ಬರಲ್ಲ ಶಕ್ತಿನೂ ಬರಲ್ಲ ಯಾವ್ದಕ್ಕೂ ಶಕ್ತಿ ಬರಲ್ಲ ಅರ್ಥ ಆಯ್ತಾ ನಾವು ನಮ್ಮ ಡ್ಯೂಟಿನ ನಮ್ಮ ಸರ್ಕಾರದವ್ರು ಮಾಡಿದ್ರು ನನಗೆ ಗೊತ್ತಿಲ್ಲ ನಾನೇ ಫೋನ್ ಮಾಡಿ ಡಿ ಸಿ ಗೆ ಎಸ್ ಪಿಗೆ ಹೇಳಿದಿರಿ ವಿ ಶುಡ್ ನಾಟ್ ಲುಕ್ಕಟ್ಟಿ ಲುಕ್ಕಟ್ಟೆ ಲಾಲ್ರಿ ಏನಾರು ತಪ್ಪಾಗಿತ್ತು ಅಂದರೆ ಲೆಟರ್ ರೆಕ್ಟಿಫೈಡ್ ಯಾವ ಟು ಅವ್ರಿಗೆ ಆಪರ್ಚುನಿಟಿ ಕೊಡಬೇಕು ಅಂತ ನಾನು ಹೇಳಿದ್ದೀನಿ ಇಷ್ಟು ಮಾತ್ರ ಗೊತ್ತು ಮಿಕ್ಕಿದೇನೋ ನನ್ನ ಹತ್ರ ಬಂದು ಅವರು ಇವರು ಪೊಲ್ಯೂಷನ್ ಕಂಟ್ರೋಲ್ ಚೇರ್ಮನ್ಗು ಹತ್ರ ಫೋನ್ ಮಾಡಿದೆ ನನಗೆ ಗೊತ್ತಿಲ್ಲ ನಾನು ನಾನು ಟಿ ವಿಲಿ ನೋಡಿದೆ ನಾನು ಟಿ ವಿಲಿ ನೋಡಿದೆ ಬಿಗ್ ಬಾಸ್ ಆಗಲಿ ಯಾವುದೇ ಆಗಲಿ ಎಂಟರ್ಟೈನ್ಮೆಂಟು ಇರಬೇಕು ಪ್ರೈವೇಟ್ ಅವರು ಇನ್ವೆಸ್ಟ್ಮೆಂಟ್ ಮಾಡೋ ಏನೋ ತಪ್ಪು ಮಾಡಿರ್ತಾರೆ ಬಟ್ ಅದನ್ನ ಸೆಟ್ರೈಟ್ ಮಾಡಿಕೊಡಿ ಅಂತ ಆಪರ್ಚುನಿಟಿ ಕೊಡಬೇಕು this is my suggestion ಇಸ್ अबाउट ದಿ ಸುಪ್ರೀಂ ಕೋರ್ಟ್ ಇನ್ಸಿಡೆಂಟ್ ಸರ್ ಸುಪ್ರೀಂ ಕೋರ್ಟ್ ಇನ್ಸಿಡೆಂಟ್ ಆ ಕೋರ್ಟ್ ಇನ್ಸಿಡೆಂಟ್ ಬಹಳ ತಪ್ಪುದು ಯಾರಾಗಿಲಿ ನ್ಯಾಯ ನ್ಯಾಯೆ ಕೊಡ್ತಾರ ಅಂತ ಜಾಗ ಇವರ ಇದನ್ನ ಅಧರ್ಮ ತೋರಿಸೋದು ಅವರ ಈ ತರ ಮಾಡೋದು ಖಂಡಿಸಬೇಕು ಆಕ್ಷನ್ ತಗೋಬೇಕು ದೋ ಸುಪ್ರೀಂ ಕೋರ್ಟ್ ಜಜ್죠 ಏನು ಆಕ್ಷನ್ ತಗೋಬಿಡಿ ಅಂತ ಹೇಳೋದು ಕೂಡ ಅದು ತಪ್ಪದು ಶೋ ಮೋಟ್ ಶೋ ಮೋಟ್ ಆಕ್ಷನ್ ತಗೋಬೇಕು ಕಾನೂನು ಪ್ರಕಾರ ಏನ್ ಮಾಡಬೇಕು ಮಾಡಬೇಕು ಟರ್ನಲ್ ರೋಡ್ ಐ ಸ್ಪೀಕ್ ಸಪ್ರೇಟ್ಲಿ ಇನ್ ದಿ ಬೆಸ್ಟ್ ಇಂಟ್ರೆಸ್ಟ್ ಆಫ್ ಬ್ಯಾಂಗ್ಳೂರ್ ನಾವು ಯಾವ ಲಾಲ್ಬಾಗ್ನು ಡ್ಯಾಮೇಜ್ ಹೋಗಲ್ಲ ನಮಗೂ ಗೊತ್ತಿದೆ ಲಾಲ್ಬಾಗ್ ಎಷ್ಟು ಪವಿತ್ರವಾದದ್ದು ಹಿಸ್ಟಾರಿಕ್ ಇದೆ ಎಲ್ಲಿ ಜಾಗ ಇದೆ ಅನ್ನೋದು ಹೇಳಿದೆ ನಾನೇ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡ್ತೀನಿ ಯಾರು ಆತಂಕ ಬೇಡ ನೆಕ್ಸ್ಟ್ ಸಾಟರ್ಡೆ ಸಂಡೇ ಐ ಆಮ್ ವಿಸಿಟಿಂಗ್ ಲಾಲ್ಬಾಗ್ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ